ಲೋಕಲ್ ಬರ್ತೈತ್ರಿ ಸರ. 2004ರಲ್ಲಿ ಒಂದು ಜಿನ್ಗು ಕೆರೆ ಹಾಕ್ಯಾರ ರೀ MIದವ್ರು ರೀ. ಅವಾಗಿಂದ ಪರಿಹಾರ ಸ್ವಲ್ಪ ಕೊಟ್ಟರು. ಹೈಕೋರ್ಟಿಂದ 2022ರಿಂದ ಅವಾರ್ಡ್ ಆಗೈತೆ ರೀ. ಅಮೌಂಟ್ ಕೊಡ್ಬೇಕಂತೇಳಿ ದಿನ ಸತಾಯಿಸ್ತಿದ್ದಾರೆ. ದಿನ ಬಂದು ಹೋಗ್ತಾ ಇದೀವಿ, ದಿನ ಹೋಗ್ತೀವಿ, ಇದೇ ಮಾಡಕತ್ತಾರೆ.
ಅಲ್ಲ, ಆ ಟೈಮ್ದಾಗ ಎಷ್ಟು ಪರಿಹಾರ ಕೊಟ್ಟರು, ನೀವು ಎಷ್ಟು ಕೇಳಿದ್ರಿ?
ಆ ಟೈಮಲ್ಲಿ 4,60,000 ಕೊಟ್ಟಿದ್ರು ಹಾಂ ರೀ.
ಪ್ರತಿ ಎಕರೆಗೆ? ನೀವು ಎಷ್ಟು ಕೇಳಿದ್ರಿ?
ಈಗ 16 ಲಕ್ಷ ಹೈಕೋರ್ಟ್ ಆರ್ಡ್ರ್ ಮಾಡೋದ್ರಿ ಸರ್. ಅದನ್ನು ಕೊಡಲ್ಲ.
ಎಷ್ಟು?
15 ಜನ ರೈತರದ್ದು ಭೂಮಿ ಕಳ್ಕೊಂಡಾರ್ರಿ.
ನೀವೆಲ್ಲರೂ ಸೇರಿ
16.5 ಕೋಟಿಗೆ ಹೋಗಿದ್ದೆ. ಇಲ್ಲಿ ಬಂದರೆ ಇವ್ರು ಹಿಂಗೆ ಹೇಳ್ತಾರೆ ರೀ, ಈಗ ಸರ್ಕಾರ ಹತ್ರ ದುಡ್ಡಿಲ್ಲ, ಸರ್ಕಾರ ಕೊಟ್ಟರೆ ಕೊಡೋ, ನಾವೇನು ಮಾಡೋಂಗಿಲ್ಲ ಅಂತ ಇವ್ರು ಅಂತಾರೆ.
ಈಗ ಕೋರ್ಟ್ ಆರ್ಡರ್ ಏನಾಗಿದೆ ರೀ?
ಕೋರ್ಟ್ ಆರ್ಡರ್ಲಿ ಇವ್ರು ಪೇಮೆಂಟ್ ಮಾಡ್ರಿ ಅಂತೇಳಿ ಹೇಳ್ತಾರೆ. ಅವರು AC ಅವರು 2022ರಿಂದ ಪ್ರಪೋಸಲ್ ಕಳ್ಸಾರತ್ರಿ ಇವರಿಗೆ. ಅಲ್ಲಿ ಹಾಫ್ ಪೇಮೆಂಟ್ ಮಾಡ್ತೀವಿ ನಿಮ್ಮದು ಅಂತ ಹೇಳಿದ್ರೆ ಸುಮ್ಮನೆ ಆಗೀವಿ. ಈಗ ಅರ್ಧ ಪೇಮೆಂಟ್ ಮಾಡೋಕೆ ದುಡ್ಡಿಲ್ಲ ಅಂತಾರೆ. ಎಲ್ಲ CM ಅವ್ರು ವಾಪಸ್ ತೊಗೊಂಡಾರೆ ದುಡ್ಡು, ದುಡ್ಡೇ ಕೊಡಂಗಿಲ್ಲ ರೀ, ಎಲ್ಲಿಂದ ಕೊಡೋಣ ಅಂತ.
ಈಗ ಯಾಕೆ ಬಂದಿರಿ ನೀವು ಇಲ್ಲಿಗೆ ಅಂತ?
ಅದಕ್ಕೆ ಕೋರ್ಟಿಂದ ವಾರಂಟ್ ತೊಗೊಂಡು ಬಂದೇವಿ.
ಏನಂತೇಳಿ?
ನಮ್ಮ ಪೇಮೆಂಟ್ರ ಕೊಡ್ರಿ ಅಂತ ಮಾಡ್ತೀವಿ ಅಂತ ಆರ್ಡ್ರ್ ಕೋರ್ಟಿಂದ ಆರ್ಡ್ರ್ ತೊಗೊಂಡು ಬಂದೇವಿ.
ಆರ್ಡರ್ ಆಗಿದೆ?
9.5 ಕೋಟಿ ಆದ್ರಿ ಸರ್ ಎಲ್ಲ ರೈತರಿಗೆ ಸೇರಿ. ಅದಾಗ ಅರ್ಧನೇ ಕೊಡ್ತೇವೆ ಅನ್ನೋದು, ಅದನ್ನು ಕೊಡಲ್ಲ.
ಎಷ್ಟು ಎಕರೆ?
ಆ 9.5 ಕೋಟಿಲಿ ಅರ್ಧ ಅಮೌಂಟ್ ಕೊಡ್ತೀವಿ ಅಂತ ಹೇಳ್ಯಾರಿ.
16 ಎಕರೆ.
ಅದ್ರಾಗ 1 ರೂಪಾಯಿನೂ ಕೊಡಲ್ಲ ರೀ. ಈಗ ಅವತ್ತು ಟೋಟಲ್ 16.5 ಎಕರೆ ರೀ.
16 ರೈತರದ್ದು ಸೇರಿ.
ಎಲ್ಲ ಲ್ಯಾಂಡ್ ಸೇರಿ ರೈತರ ಜಮೀನು 16.5 ಎಕರೆ.
ನಿಮ್ಮ ಹೆಸರು?
ಪ್ರವೀಣ್ ರಾಠೋಡ್ ಅಂತ.